ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ವ್ರಿಸಾಗ್ ಮಠಂ. ನಾನು ಕ್ಯಾಲಿಫೋರ್ನಿಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಅಲ್ಲಮಪ್ರಭು ಅವ್ರದ್ದು ಜಯಂತಿಯ ಪ್ರಯುಕ್ತ ಅವರ ವಚನಗಳನ್ನು ಹೇಳುತ್ತಿದ್ದೇನೆ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಗಿತ್ತಯ್ಯ. ಬಯಲು ಜೀವನ ಬಯಲು ಭಾವನೆ, ಬಯಲು ಬಯಲಾಗಿ ಬಯಲಾಗಿತ್ತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾನು ನಿಮ್ಮ ನಂಬಿ ಬಯಲಾದೆನು ಗುಹೇಶ್ವರ. ಆದಿ ಆಧಾರವಿಲ್ಲದಂದು, ಅಮ್ಮು ಬಿಮ್ಮುಗಳಿಲ್ಲದಂದು, ಸುರಾಲ ನಿರಾಳವಿಲ್ಲದಂದು, ಸಚರಾಚರ ರಚನೆಗೆ ಬಾರದಂದು ಗುಹೇಶ್ವರ ನಿಮ್ಮ ಶರಣ ಉದಯಿಸಿದನೆಂದು. ಹೊನ್ನು ಮಾಯೆ ಎಂಬೆರು ಹೊನ್ನು ಮಾಯೆ ಇಲ್ಲ, ಹೆಣ್ಣು ಮಾಯೆ ಎಂಬೆರು ಹೆಣ್ಣು ಮಾಯೆ ಇಲ್ಲ, ಮೊನ್ನು ಮಾಯೆ ಎಂಬೆರು ಮೊನ್ನು ಮಾಯೆ ಇಲ್ಲ. ಮನದ ಮುಂದನ ಆಸೆಯೇ ಮಾಯೆ ಕಾಣಾಂ ಗುಹೇಶ್ವರ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಧನ್ಯವಾದ.